ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಸಹ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಅನ್ನು ಮಾಡಿ. ವೀಕ್ಷಕರೇ, ಬಂಧನಗಳನ್ನು ನಿರಾಕರಿಸುವ, ನಿಯಮಗಳ ಪೆಟ್ಟಿಗೆಯಿಂದ ಹೊರಗೆ ಯೋಚಿಸುವ, ಭವಿಷ್ಯದ ಕನಸುಗಳನ್ನು ಕಾಣುವ ಮತ್ತು ಮಾನವ ಕುಲದ ಒಳಿತಿಗಾಗಿ ಸದಾ ಶ್ರಮಿಸುವ ವಿಜ್ಞಾನ ಮತ್ತು ಆಧ್ಯಾತ್ಮದ ವಿಚಿತ್ರ ಮಿಶ್ರಣವೇ ಕುಂಭರಾಶಿ. ರಾಶಿಚಕ್ರದ 11ನೇ ಸ್ಥಾನದಲ್ಲಿರುವ ವಾಯು ಮತ್ತು ಶನಿಯ ಆಳ್ವಿಕೆಗೆ ಒಳಪಟ್ಟಿರುವ ಈ ವ್ಯಕ್ತಿತ್ವದ ರಹಸ್ಯಗಳೇನು? ಇವರ ಆಳವಾದ ಬುದ್ಧಿವಂತಿಕೆ ಮತ್ತು ಏಕಾಂತದ ನಡುವಿನ ಸಂಬಂಧವೇನು? ನೀವು ಕುಂಭರಾಶಿಯವರಾಗಿದ್ದರೆ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ, ಜೈ ಶನಿದೇವ ಎಂದು ಕಾಮೆಂಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ರಾಶಿಚಕ್ರದಲ್ಲೇ ಅತ್ಯಂತ ಆಧುನಿಕ ಮತ್ತು ಮಾನವೀಯ ರಾಶಿಯಾದ ಕುಂಭರಾಶಿಯ ಬಗ್ಗೆ ಇಂದು ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಕುಂಭರಾಶಿಯ ಚಿಹ್ನೆ ನೀರು ಹೊತ್ತಿರುವ ಒಬ್ಬ ವ್ಯಕ್ತಿ. ಆದರೆ ಗಮನಿಸಿ, ಇದು ಕುಂಭರಾಶಿಯವರು ನೀರನ್ನು ಸುರಿಯುವಂತೆ ಕಾಣುವುದಿಲ್ಲ. ಬದಲಿಗೆ ಜ್ಞಾನ ಅಥವಾ ಆಧ್ಯಾತ್ಮಿಕ ಶಕ್ತಿಯ ಪ್ರವಾಹವನ್ನು ಜಗತ್ತಿಗೆ ನೀಡುವ ಸಂಕೇತವಾಗಿದೆ. ಇವರು ಕೇವಲ ಒಬ್ಬ ವ್ಯಕ್ತಿಯ ಒಳಿತಿಗಾಗಿ ಬದುಕುವುದಿಲ್ಲ. ಇಡೀ ಸಮಾಜ ಮತ್ತು ಸಮಾನತೆಯೇ ಇವರ ಅಂತಿಮ ಗುರಿ. ಇವರನ್ನು ಸಾಮಾನ್ಯ ಮಾನದಂಡಗಳಲ್ಲಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ, ಏಕೆಂದರೆ ಇವರ ಮನಸ್ಸು ಯಾವಾಗಲೂ ಭವಿಷ್ಯದಲ್ಲಿ, ಹೊಸ ಆವಿಷ್ಕಾರಗಳಲ್ಲಿ ಮತ್ತು ಮಾನವ ಸಂಬಂಧಗಳ ಸಂಕೀರ್ಣತೆಯಲ್ಲಿ ಮುಳುಗಿರುತ್ತದೆ. ಈ ರಾಶಿಯ ಅಧಿಪತಿ ಕರ್ಮದಾತ ಮತ್ತು ನ್ಯಾಯಾಧೀಶನಾದ ಶನಿದೇವ. ಶನಿಯು ಕರ್ಮ, ಶಿಸ್ತು, ಏಕಾಂತ ಮತ್ತು ವಾಸ್ತವದ ಕಾರಕ. ಹಾಗಾಗಿಯೇ ಕುಂಭರಾಶಿಯವರಿಗೆ ಹುಟ್ಟಿನಿಂದಲೇ ತಾತ್ವಿಕ ಚಿಂತನೆ, ಪ್ರತ್ಯೇಕತೆಯ ಪ್ರವೃತ್ತಿ ಮತ್ತು ಯಾವುದೇ ಸಿದ್ಧಾಂತವನ್ನು ಪ್ರಶ್ನಿಸುವ ಗುಣ ಬಂದಿರುತ್ತದೆ. ಇವರನ್ನು ನಾಯಕರು ಅಥವಾ ಅನುಯಾಯಿಗಳು ಎಂದು ವರ್ಗೀಕರಿಸಲು ಕಷ್ಟ, ಏಕೆಂದರೆ ಇವರು ತಮ್ಮದೇ ಆದ ವಿಶಿಷ್ಟ ದಾರಿಯಲ್ಲಿ ನಡೆಯುತ್ತಾರೆ. ಮೇಲ್ನೋಟಕ್ಕೆ ಇವರು ಬಹಳ ತಟಸ್ಥರು, ಭಾವನಾತ್ಮಕವಾಗಿ ದೂರ ಉಳಿಯುವವರು ಮತ್ತು ವಿಚಿತ್ರ ಮನೋಭಾವದವರು ಎಂದು ಕಾಣಬಹುದು. ಆದರೆ ಇಲ್ಲಿದೆ ನೋಡಿ ಮೊದಲ ತಿರುವು. ಕುಂಭರಾಶಿಯವರು ಅತ್ಯಂತ ಆಳವಾದ ಮಾನವೀಯತೆಯನ್ನು ಹೊಂದಿದ್ದಾರೆ. ಹೌದು, ನೀವು ಕೇಳಿದ್ದು ಸರಿ. ತಮ್ಮ ಭಾವನೆಗಳನ್ನು ನೇರವಾಗಿ ತೋರಿಸದಿದ್ದರೂ ಸಮಾಜದಲ್ಲಿನ ಅನ್ಯಾಯ ಮತ್ತು ಕಷ್ಟವನ್ನು ನೋಡಿದಾಗ ಇವರ ಮನಸ್ಸು ತೀವ್ರವಾಗಿ ಪ್ರತಿಕ್ರಿಯಿಸುತ್ತದೆ. ಇವರು ತಮ್ಮ ವೈಯಕ್ತಿಕ ನೋವನ್ನು ಮರೆತು ಜಗತ್ತಿನ ಕಷ್ಟಗಳ ಬಗ್ಗೆ ಹೆಚ್ಚು ಚಿಂತಿಸುತ್ತಾರೆ. ಇವರು ಸಂಬಂಧಗಳನ್ನು ಬೆಳೆಸುವಲ್ಲಿ ನಿಧಾನ, ಆದರೆ ಒಮ್ಮೆ ಯಾರನ್ನಾದರೂ ಸ್ನೇಹಿತರೆಂದು ಸ್ವೀಕರಿಸಿದರೆ ಅವರ ಪರವಾಗಿ ಕೊನೆಯವರೆಗೂ ನಿಲ್ಲುವವರು. ಇವರ ಬುದ್ಧಿಮತ್ತೆ ಮತ್ತು ಹೊಸ ಆಲೋಚನೆಗಳು ಸ್ನೇಹಿತರಿಗೆ ಯಾವಾಗಲೂ ಹೊಸ ದಾರಿ ತೋರಿಸುತ್ತವೆ. ವೃತ್ತಿ ಜೀವನಕ್ಕೆ ಬಂದರೆ ಕುಂಭರಾಶಿಯವರು ಹುಟ್ಟು ತಂತ್ರಜ್ಞರು ಮತ್ತು ಸುಧಾರಕರು. ಇವರಿಗೆ ಸಾಂಪ್ರದಾಯಿಕ ಮತ್ತು ಪುನರಾವರ್ತನೆಯ ಕೆಲಸಗಳು ಬೇಸರ ತರಿಸುತ್ತವೆ. ವಿಜ್ಞಾನ, ಖಗೋಳಶಾಸ್ತ್ರ, ಕಂಪ್ಯೂಟರ್ ತಂತ್ರಜ್ಞಾನ, ಸಾಮಾಜಿಕ ಕಾರ್ಯಕರ್ತರು, ಸಂಶೋಧಕರು, ವಿಶಿಷ್ಟ ಕಲೆಗಳು ಮತ್ತು ವಾಯುಯಾನ ಕ್ಷೇತ್ರಗಳು ಇವರಿಗೆ ಹೆಚ್ಚು ಸೂಕ್ತ. ಇವರು ಟೆಕ್ನಾಲಜಿಯನ್ನು ಅತಿ ವೇಗವಾಗಿ ಕರಗತ ಮಾಡಿಕೊಳ್ಳುತ್ತಾರೆ.
ಹಣಕಾಸಿನ ವಿಚಾರದಲ್ಲಿ ಇವರು ಬಹಳ ನಿರ್ಲಿಪ್ತರು. ಹಣವು ಶಕ್ತಿ ಅಥವಾ ಐಷಾರಾಮಿಗಿಂತ ಹೆಚ್ಚಾಗಿ ಸಮಾಜದಲ್ಲಿ ಬದಲಾವಣೆ ತರಲು ಬಳಸುವ ಒಂದು ಸಾಧನವೆಂದು ಭಾವಿಸುತ್ತಾರೆ. ಶನಿಯ ನಿಯಂತ್ರಣದಿಂದಾಗಿ ಇವರು ಅನಾವಶ್ಯಕ ಖರ್ಚು ಮಾಡುವುದಿಲ್ಲ. ಆದರೆ ತಾವು ನಂಬಿದ ಒಂದು ಯೋಜನೆ ಅಥವಾ ಮಿತ್ರರಿಗಾಗಿ ಲಕ್ಷಾಂತರ ಹಣವನ್ನು ಕ್ಷಣಾರ್ಧದಲ್ಲಿ ಖರ್ಚು ಮಾಡಬಲ್ಲರು. ಇವರಿಗೆ ಅದೃಷ್ಟಕ್ಕಿಂತ ಕಠಿಣ ಪರಿಶ್ರಮ ಮತ್ತು ವೈಜ್ಞಾನಿಕ ಚಿಂತನೆಯೇ ಹೆಚ್ಚು ಸಂಪತ್ತು ತರುತ್ತದೆ. ಆದರೆ ಇಲ್ಲಿದೆ ನೋಡಿ ಎರಡನೇ ತಿರುವು. ಇವರ ಅತಿಯಾದ ತಾರ್ಕಿಕ ಚಿಂತನೆ ಮತ್ತು ಭಾವನೆಗಳನ್ನು ವಿಶ್ಲೇಷಿಸುವ ಅಭ್ಯಾಸವೇ ಕೆಲವೊಮ್ಮೆ ಸಂಬಂಧದಲ್ಲಿ ಬಿರುಕು ಮೂಡಿಸಬಹುದು. ಇವರು ತಮ್ಮ ಸಂಗಾತಿಯ ಭಾವನಾತ್ಮಕ ಅವಶ್ಯಕತೆಗಳನ್ನು ಗುರುತಿಸುವುದಕ್ಕಿಂತ ಸಿದ್ಧಾಂತಗಳ ಬಗ್ಗೆ ಚರ್ಚಿಸಲು ಹೆಚ್ಚು ಇಷ್ಟಪಡುತ್ತಾರೆ. ಇವರು ಪ್ರೀತಿಯನ್ನು ತರ್ಕಬದ್ಧವಾಗಿ ಪರಿಗಣಿಸಲು ಪ್ರಯತ್ನಿಸುತ್ತಾರೆ. ಇದರಿಂದಾಗಿ ಸಂಗಾತಿಯು ಇವರನ್ನು ಅಹಂಕಾರಿ ಅಥವಾ ಸಂವೇದನಾಶೀಲರಲ್ಲ ಎಂದು ಭಾವಿಸಬಹುದು. ಪ್ರೀತಿಯಲ್ಲಿ ತರ್ಕಕ್ಕಿಂತ ಭಾವನೆಯೇ ಮುಖ್ಯ ಎಂಬುದನ್ನು ಕಲಿತರೆ ಇವರ ಪ್ರೇಮ ಜೀವನ ಸುಂದರವಾಗಿರುತ್ತದೆ. ಕುಂಭರಾಶಿಯವರಿಗೆ ದೌರ್ಬಲ್ಯಗಳೇ ಇರುವುದಿಲ್ಲವೇ ಎಂದು ನೋಡುವುದಾದರೆ ಖಂಡಿತ ಇವೆ. ಇವರ ದೊಡ್ಡ ಶಕ್ತಿಯೇ ಕೆಲವೊಮ್ಮೆ ಇವರ ದೊಡ್ಡ ದೌರ್ಬಲ್ಯವಾಗುತ್ತದೆ. ಭಾವನಾತ್ಮಕ ದೂರ. ಇತರರು ಭಾವನಾತ್ಮಕವಾಗಿ ಹತ್ತಿರವಾಗಲು ಪ್ರಯತ್ನಿಸಿದಾಗ ಇವರು ತಕ್ಷಣ ದೂರ ಸರಿಯುತ್ತಾರೆ. ಅಸಹಜತೆ ಮತ್ತು ವಿಚಿತ್ರತೆ. ಇವರ ವಿಶಿಷ್ಟ ಆಲೋಚನೆಗಳು ಮತ್ತು ಅಭಿಪ್ರಾಯಗಳು ಕೆಲವೊಮ್ಮೆ ಸಾಮಾನ್ಯ ಜನರಿಗೆ ಅಸಹಜವೆಂದು ಅನಿಸಬಹುದು. ಹಠಮಾರಿ ಸ್ವಭಾವ. ಇವರು ತಾವು ಕಂಡುಕೊಂಡ ಸತ್ಯವೇ ಅಂತಿಮ ಎಂದು ನಂಬುತ್ತಾರೆ ಮತ್ತು ಬೇರೆಯವರ ಅಭಿಪ್ರಾಯವನ್ನು ಒಪ್ಪಿಕೊಳ್ಳಲು ಕಷ್ಟಪಡುತ್ತಾರೆ. ಏಕಾಂತ ಪ್ರೀತಿ. ಇವರಿಗೆ ಎಲ್ಲರೊಂದಿಗೆ ಇದ್ದರೂ ಒಳಗೊಳಗೆ ಒಂದು ಏಕಾಂತದ ಅಗತ್ಯವಿರುತ್ತದೆ. ಇದರಿಂದ ಸಾಮಾಜಿಕವಾಗಿ ತಪ್ಪಾಗಿ ಅರ್ಥೈಸಲ್ಪಡುತ್ತಾರೆ. ಬನ್ನಿ, ಈಗ ಕುಂಭರಾಶಿಯವರ ಜೀವನದ ಅತ್ಯಂತ ದೊಡ್ಡ ತಿರುವಿನ ಬಗ್ಗೆ ಮಾತನಾಡೋಣ. ಶನಿಯ ಆಳ್ವಿಕೆಗೆ ಒಳಪಟ್ಟಿರುವ ಇವರಿಗೆ ಜೀವನವು ಹಲವು ಬಾರಿ ಕಠಿಣ ಪಾಠಗಳನ್ನು ಕಲಿಸುತ್ತದೆ. ಆದರೆ ಇದು ಇವರನ್ನು ಮುರಿಯುವುದಿಲ್ಲ, ಬದಲಿಗೆ ಇನ್ನಷ್ಟು ಗಟ್ಟಿಗೊಳಿಸುತ್ತದೆ. ಇವರ ಜೀವನದ ದೊಡ್ಡ ಸವಾಲೇ ತಮ್ಮ ಜ್ಞಾನ ಮತ್ತು ಚಿಂತನೆಯನ್ನು ಕೇವಲ ಸಿದ್ಧಾಂತವಾಗಿ ಉಳಿಸದೆ ಅದನ್ನು ನೆಲದ ಮೇಲೆ ತಂದು ಕಾರ್ಯರೂಪಕ್ಕೆ ತರುವುದು. ಗುರೂಜಿ ಒಳನೋಟ. ಕುಂಭರಾಶಿಯವರಿಗೆ 29, 38 ಮತ್ತು 47ನೇ ವಯಸ್ಸಿನಲ್ಲಿ ಪ್ರಮುಖ ಅದೃಷ್ಟ ಮತ್ತು ಕರ್ಮದ ಬದಲಾವಣೆಗಳು ನಡೆಯುತ್ತವೆ. ಈ ಸಮಯದಲ್ಲಿ ಶನಿಯು ಇವರಿಗೆ ಸರಿಯಾದ ದಾರಿ ತೋರಿಸುತ್ತಾನೆ. ಯಾವಾಗ ಇವರು ತಮ್ಮ ಏಕಾಂತವನ್ನು ಬಿಟ್ಟು ತಮ್ಮ ಜ್ಞಾನವನ್ನು ನೇರವಾಗಿ ಸಮಾಜದೊಂದಿಗೆ ಹಂಚಿಕೊಳ್ಳಲು ಪ್ರಾರಂಭಿಸುತ್ತಾರೋ, ಆಗಲೇ ಇವರ ನಿಜವಾದ ಶಕ್ತಿ ಮತ್ತು ಯಶಸ್ಸು ಪ್ರಾರಂಭವಾಗುತ್ತದೆ. ಇವರು ನಿಜವಾದ ಗುರುವಾಗುವುದು ತಮ್ಮ ಜ್ಞಾನವನ್ನು ವೈಯಕ್ತಿಕ ಲಾಭಕ್ಕಾಗಿ ಬಳಸಿದಾಗ ಅಲ್ಲ, ಬದಲಿಗೆ ಇಡೀ ಸಮೂಹಕ್ಕಾಗಿ, ಸಮಾಜದ ಒಳಿತಿಗಾಗಿ ಬಳಸಿದಾಗ. ಕುಂಭರಾಶಿಯವರು ತಮ್ಮ ಜೀವನವನ್ನು ಇನ್ನಷ್ಟು ಉತ್ತಮಪಡಿಸಿಕೊಳ್ಳಲು ಕೆಲವು ಸಲಹೆಗಳು ಹೀಗಿವೆ. ಭಾವನೆಗಳನ್ನು ಹಂಚಿಕೊಳ್ಳಿ. ನಿಮ್ಮ ತಲೆಯಲ್ಲಿರುವ ತರ್ಕಗಳನ್ನು ಸ್ವಲ್ಪ ಬದಿಗಿಟ್ಟು ನಿಮ್ಮ ಹೃದಯದ ಮಾತುಗಳನ್ನು ಆಪ್ತರೊಂದಿಗೆ ಹಂಚಿಕೊಳ್ಳಿ. ವಾಸ್ತವಕ್ಕೆ ಇಳಿಯಿರಿ. ದೊಡ್ಡ ಯೋಜನೆಗಳ ಬಗ್ಗೆ ಕನಸು ಕಾಣುವುದರ ಜೊತೆಗೆ ಅವುಗಳನ್ನು ಕಾರ್ಯರೂಪಕ್ಕೆ ತರಲು ಸಣ್ಣ ಸಣ್ಣ ಗುರಿಗಳನ್ನು ನಿಗದಿಪಡಿಸಿ. ಶನಿಯ ಆರಾಧನೆ. ಪ್ರತಿ ಶನಿವಾರ ಶನಿದೇವರಿಗೆ ಎಣ್ಣೆ ದೀಪ ಹಚ್ಚಿ ಓಂ ಶನೈಶ್ಚರಾಯ ನಮಃ ಎಂಬ ಮಂತ್ರವನ್ನು ಪಠಿಸುವುದರಿಂದ ಮನಸ್ಸಿಗೆ ಸ್ಥಿರತೆ ಮತ್ತು ಜೀವನದಲ್ಲಿ ಬದ್ಧತೆ ಸಿಗುತ್ತದೆ. ಕಪ್ಪು ಮತ್ತು ನೀಲಿ ಬಣ್ಣದ ವಸ್ತ್ರಗಳು ಇವರಿಗೆ ಅದೃಷ್ಟ ತರುತ್ತವೆ. ಹಾಗಾದರೆ ಕುಂಭರಾಶಿ ಎಂದರೆ ಕೇವಲ ವಿಚಿತ್ರ ಆಲೋಚನೆಗಳ ರಾಶಿಯಲ್ಲ. ಅವರೊಳಗೆ ಒಬ್ಬ ಮಹಾನ್ ಸಂಶೋಧಕ, ಕ್ರಾಂತಿಕಾರಿ ಮತ್ತು ಮಾನವತಾವಾದಿ ಇದ್ದಾನೆ. ತಮ್ಮ ವಿಶಿಷ್ಟ ದೃಷ್ಟಿಕೋನದಿಂದ ಜಗತ್ತನ್ನು ಬದಲಾಯಿಸುವ ಸಾಮರ್ಥ್ಯ ಅವರಲ್ಲಿದೆ. ಮುಂದಿನ ಬಾರಿ ನೀವು ಯಾವುದೇ ಕುಂಭರಾಶಿಯವರನ್ನು ಭೇಟಿಯಾದಾಗ ಅವರ ತಾರ್ಕಿಕ ಮನಸ್ಸಿನ ಹಿಂದಿರುವ ಮಾನವೀಯ ಆತ್ಮವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
ಎಲ್ಲರಿಗೂ ಸಹ ಶುಭವಾಗಲಿ.